ಸ್ನೇಹಿತರೆ, ಮುಂಜಾನೆ ಮುಂಜಾನೆ ಮಳೆ ಸಿಕ್ಕಾಪಟ್ಟೆ ಆಗಿ ಹೋಗೈತಿ. ಮತ್ತು ಈಗ ಸಣ್ಣಂಗೆ ಜಿಬುರ್ ಐತಿ. ಇದು ಹಿರೇಬಾಗೇವಾಡಿ ಪೇಟೆ. ಇಲ್ಲಿ ಅನ್ನಗಳು ಒಂದು ಏಳೆಂಟು ಹತ್ತು ಆಕಳ ತಂದಾರ ಮತ್ತು ಅವು ತುರ್ಕತಿ ಏನ ಅನ್ನೋದನ್ನು ನೋಡೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ನಮ್ಮದು ರೀ ಅನಿಗೋಳ್ ರೀ.
ಅನಿಗೋಳ್ರಿ.
ಹ್ಞೂ ರೀ.
ಇದು ಬೈಲಹೊಂಗಲ ರೀ?
ಹ್ಞೂ ರೀ.
ಹಾಂ ಹಾಂ. ತಮ್ಮ ಹೆಸರು ಅಣ್ಣ?
ಫಕ್ಕೀರಪ್ಪ ರೀ.
ವ್ಯಾಪಾರಸ್ಥರ ಅಣ್ಣ?
ಹ್ಞೂ ರೀ.
ಯಾವ ಸಂತಿಗೆ ಹೋಗ್ತಾರಣ್ಣ?
ನಾವು ಕಿತ್ತೂರು ರೀ, ಬಾಗೇವಾಡಿ, ಯರಗಟ್ಟಿ ಹೋಕ್ಕವ್ರಿ.
ಹಾಂ ಹಾಂ. ಸಂಕೇಶ್ವರ ಹೋಗ್ತೀರಣ್ಣ?
ಹಾಂ, ಹೋಕ್ಕವ್ರಿ.
ಹಾಂ ಹಾಂ, ಒಳ್ಳೇದು ರೀ. ಆಮೇಲೆ ಇದು ಯಾವ ಜಾತ್ರೆ ಅಣ್ಣ ಈಗ ನೀವು ನಿಂತಿರಲ್ಲ?
ಇದು HF ಬರ್ತೈತೆ ರೀ.
ಪ್ಯೂರ್ ರೀ ಅಣ್ಣ?
ಎಲ್ರಿ ಕಂಟ್ರಿ ಬರ್ತೈತೆ ರೀ.
ಸ್ವಲ್ಪ ಮಿಕ್ಸ್ ಏನು ರೀ ಅಣ್ಣ?
ಹಾಂ ರೀ.
ಎಷ್ಟನೇ ಸೂಲ್ ರೀ ಅಣ್ಣ ಅದು?
ಇದು ಮೂರನೇದು ರೀ.
ಮೂರನೇದು ರೀ.
ಹ್ಞೂ ರೀ.
ಬಾಯಾಗ ಹೆಂಗೈತೆ ರೀ?
ಇದು ಹಲ್ ಮಾಡೈತೆ ರೀ.
ಹಲ್ ಮಾಡೈತ್ರಿ.
ಹ್ಞೂ.
ಹಾಲು ಎಷ್ಟು ಐತ್ರಿ ಅಣ್ಣ?
ಹಾಲ ಇದು ಎರಡು ವೇಳೆ ಕೂಡಿ 25 ನೋಡ್ರಿ.
ಎರಡು ಎಳೆ ಕೂಡಿ 25 ರೀ.
ಹ್ಞೂ ರೀ. ಹಾಂ ರೀ.
ಮುಂಜಾನೆ 10, ಸಂಜೆಗೆ 10 ರೀ.
10 ರೀ.
ಹಾಂ ಹಾಂ. ಹಾಲು ಖಾತ್ರಿ ಕೊಡ್ತೀರಣ್ಣ?
ಖಾತ್ರಿ ಐತ್ರಿ ಇದು.
ಹೌದ್ರಿ?
ಹಾಂ ರೀ.
ಯಾರ ರೈತರ ಒಯ್ಲಿ, ಯಾರ ಒಯ್ಲಿ?
ಹಾಂ ರೀ, ಖಾತ್ರಿ ಐತ್ರಿ.
ಹಾಂ ಹಾಂ, ಬರೋಬ್ಬರ. ಮತ್ತೆ ಏನೇನು ಖಾತ್ರಿ ಕೊಡ್ತೀರಣ್ಣ ನೀವು?
ಏನು ಮೈಯ ಹಾಸ ಹಗ್ಗ ಖಾತ್ರಿ ಕೊಡ್ತೇವ್ರಿ.
ಹೌದ್ರಿ. ಇದಕ್ಕೆ ಮತ್ತೆ ಏನು ಹೇಳಿರಣ್ಣ?
ಕಿಮ್ಮತ್ತು ರೀ 1.10 ಹೇಳಿದವ್ರಿ.
1,10,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ಏನು 90ರ ಮ್ಯಾಲ್ದು ಬಂದ್ರೆ ವಿಚಾರ ಐತ್ರಿ.
90ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಣ್ಣ. ನಿಮ್ದು ಅಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
9591 ರೀ.
ಹಾಂ ರೀ.
2230 15 ರೀ.
ಹಾಂ ರೀ. 15.
ಹ್ಞೂ.
ಅಂದ್ರೆ ಇದೇನು ರೀ ಈಗ ಸದ್ಯ ನೀವು ತಂದ್ರೊಳಗೆ ಹೈಯೆಸ್ಟ್ ಹಾಲು ಕೊಡೋದು?
ಹಾಂ, ಇದು ಯಾಕ್ರಿ.
ಹಾಂ ಹಾಂ, ಒಳ್ಳೇದು. ಆಮೇಲೆ ಇಲ್ಲಿ ಎಷ್ಟು ಬರಲಿ ಅಣ್ಣ? ಈ ಆಕಳ ಮುಂದೆ ಬರಲಿ ಅಣ್ಣ.
ಹಾಂ ರೀ.
ಇದು HF ರೀ ಅಣ್ಣ?
ಇದು ಕಂಟ್ರಿ ಐತ್ರಿ, ಕಂಟ್ರಿ ಮಿಕ್ಸ್ ಐತ್ರಿ.
ಕಂಟ್ರಿ ರೀ.
ಹಾಂ ರೀ.
ಎಷ್ಟನೇ ಸೂಲ್ ರೀ ಅಣ್ಣ ಅದು?
ಇದು ಎರಡನೇದು ರೀ.
ಎರಡನೇದು ರೀ.
ಹಾಂ ರೀ.
ಬಾಯಾಗ ರೀ?
ಬಾಯಾಗ ಕಡಿಯಲ್ದಾಗ ಐತ್ರಿ.
ಕಡೆಲ್ನಾಗ ರೀ.
ಹಾಂ ರೀ.
ಹಾಲು ಎಷ್ಟು ಐತ್ರಿ ಅಣ್ಣ ಇದು?
ಹಾಲು ಇದು ಎರಡು ವೇಳೆ ಕೂಡಿ 16 ಐತ್ರಿ.
ಎರಡು ಟೈಮ್ ಕೂಡಿ 16 ರೀ.
ಹ್ಞೂ ರೀ. ಹರ್ಯಾಗ ಎಂಟ, ಚಂಜಿಗೆ ಎಂಟ ರೀ.
ಅಂದರೆ 8 8. ಹಾಂ ಹಾಂ, ಮುಂಜಾನೆ 8, ಸಂಜೆಗೆ 8 ರೀ.
ಹಾಂ ರೀ.
ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಇದು ಕಿಮ್ಮತ್ತು ರೀ 95 ಹೇಳಿದೆವು ರೀ.
95,000 ಹೇಳ್ತೀರಿ?
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡುದ್ರಿ 80ರ ಮ್ಯಾಲ್ದು ಬಂದ್ರೆ ಕೊಡುದ್ರಿ.
ಒಂಚೂರು ಹಿಂದೆ ಸರಿ ಇರಲಿ ಅಣ್ಣ.
ಹಾಂ ರೀ.
80ರ ಮುಂದೆ ಬಂದ್ರೆ ಕೊಡ್ತೀರಿ ಅಣ್ಣ?
ಹಾಂ ರೀ.
ಹಾಂ ಹಾಂ, ಚಲೋ ಆಯ್ತು. ಆಮೇಲೆ ಅದು ನಿಮ್ದು ರೀ?
ಹಾಂ, ಇದು ನಮ್ದು ರೀ.
ಅದು HF ಏನು ರೀ ಅಣ್ಣ?
ಹಾಂ ರೀ, ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಐತ್ರಿ?
ನಾಲ್ಕಲ್ಲಿ ಐತ್ರಿ, ಎರಡನೇ ಸುಲಿಂದ್ರ ಇದು.
ಹಾಂ ಹಾಂ. ಅದು ಪ್ಯೂರ್ ಐತ್ರಿ ಅಣ್ಣ HF?
ಹಾಂ, ಮಿಕ್ಸ್ ಬರ್ತೈತೆ ರೀ ಇದು ಒಟ್ಟು.
ಮಿಕ್ಸ್ ಅಣ್ಣ ರೀ.
ಹಾಂ, ಮಿಕ್ಸ್ ಬರ್ತೈತೆ ರೀ.
ಇಲ್ಲಿ ನಮ್ಮ ಸೈಡ್ ಸಿಗುವಲ್ಲ ಮಿಕ್ಸ್ ಏನು ರೀ?
ಮಿಕ್ಸರ್ ರೀ ಅಂದ್ರೆ ಪ್ಯೂರ್ ಆರ ಇಲ್ಲಿ ಒಯ್ಯಂಗಿಲ್ಲ ರೀ ಒಬ್ಬೊಬ್ರ.
ಹಾಂ ರೀ.
ಅದಕ್ಕಾರ ಮಿಕ್ಸ್ ಆರ್ ಹಾಲ ಗಟ್ಟಿ ಬರ್ತಾವೆ ರೀ.
ಗಟ್ಟಿ ಬರ್ತಾವೆ ರೀ.
ಹಾಂ ರೀ.
ಆಮೇಲೆ ನಮ್ಮ ವಾತಾವರಣಕ್ಕೆ ತಡಿತಾವೇನು ರೀ?
ತಡಿತಾವೆ, ನಮ್ಮ ವಾತಾವರಣಕ್ಕೂ ತಡಿತಾವೆ ರೀ. ಹೊಲ ಮನೆಗೆ ಅಡ್ಡಾಡಕ್ಕೂ ಚಲೋ ಆಗ್ತೈತೆ ರೀ. ಇವು ಹೆಚ್ಚಪ್ಪನ ಅಂತಲೇ ಮನ್ಯಾಗ ಕಟ್ಟೋದಾಕತ್ತಲ್ಲ ರೀ.
ಹಾಂ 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 ರೀ.
ಹಿಂಗೆ ಕಡಿಮೆ ವ್ಯಾಪಾರ ಇವಕ್ಕೂರ್ದು ಹಾಂ ರೀ.
ಭಾಳ ಉತ್ತೇಕರ್ ಬೇಕನ್ರಿ HFಕ್ಕೆ?
ಹ್ಞೂ.
ಒಳ್ಳೇದು ರೀ. ಇದು ಎಷ್ಟನೇ ಸೂಲ್ ಅಂದ್ರಿ ಅನ್ನೋದು?
ಇದು ಎರಡನೇದು ರೀ, ಬಾಯಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ ರೀ.
ಹ್ಞೂ.
ಇನ್ನೂ ಎಷ್ಟು ದಿನ ಹೋಕೈತ್ರಿ ಅನ್ನೋದು?
ಇದು ಇನ್ನೂ 14 ದಿನ ಹೋಕತ್ರಿ.
14 ದಿನ ರೀ ಅಣ್ಣ?
ಹಾಂ ರೀ.
ಹಾಂ ಹಾಂ. ಹಾಲು ರೀ ಅಣ್ಣ?
ಹಾಲು ರೀ ಇದು 7-8 ಬರ್ತೈತೆ ರೀ.
7 8 ರೀ.
ಎರಡು ಏಳು ಕೊಡಿ ಒಂದು 15 ರೀ.
15 ರೀ.
ಹಾಂ ರೀ.
ಅಂದ್ರೆ ಒಂದು ಹೆಚ್ಚು ಕಡಿಮೆ 13ರಿಂದ 15 ಲೀಟ್ರ್ ರೀ.
ಹಾಂ ರೀ. ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದು ಕಿಮ್ಮತ್ತು ರೀ 85 ಹೇಳಿದವ್ರಿ.
85,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
70ರ ಮ್ಯಾಲ್ದು ಬಂದ್ರೆ ಕೊಡುದ್ರಿ.
70ರ ಮುಂದೆ ವಿಚಾರ ಮಾಡ್ತಾರೆ. ಮತ್ತು ಇವು ನಿಮ್ಮೂನರೇನ?
ಹಾಂ ರೀ, ಇವು ನಮ್ಮ ಹುಡುಗನೂರು ಇವ್ರದ.
ಹೌದ್ರಿ?
ಹಾಂ ರೀ.
ಅವ್ರು ಬರ್ತಾರಣ್ಣ, ನೀವು ಹೇಳ್ತೀರಣ್ಣ?
ಬಾರೋ ನಮ್ಮೂನ ತೋರಿ ಇವು ಎಲ್ಲ ನಮ್ಮ ಮಗುನು ನೋಡ್ರಿ ಇವ. ಇವು ಒಟ್ಟು ನಮ್ಮ ಮಗುನು ನಮ್ಮ.
ಅಣ್ಣ ಕೂತಾರಲ್ರಿ ಇಲ್ಲಿ.
ಹಾಂ ರೀ, ಅದಾರ ಅದಾರ.
ಅಣ್ಣನ ಹೆಸ್ರು ಏನು ರೀ? ರಮೇಶ್ ಅವ್ರಿ.
ಹಾಂ.
ಯಾವ್ರಿ ಅಣ್ಣ? ಅನಿಗೋಳ್ರಿ. ನಿಮ್ಮದು ಅನಿಗೋಳಣ್ಣ. ಎಲ್ಲರೂ ಸೇರಿ ವ್ಯಾಪಾರ ಮಾಡ್ತೀರಣ್ಣ? ಬರ್ಬರ್ರಿ.
ಹ್ಞೂ. ಇವು ನಮ್ಮೂನವ್ರಿ, ಇವು ಚೊಚ್ಚಲ ಮರ್ಚಲ ಅದಾವ್ರಿ.
ಹೌದೇನ್ರಿ?
ಹಾಂ ರೀ.
ಇದು ಮಿಕ್ಸ್ ಐತ್ರಿ ಅಣ್ಣ?
ಹಾಂ, ಮಿಕ್ಸ್ ಐತ್ರಿ.
ಇದು ಬ್ಯಾಗ್ ಹೆಂಗೈತ್ರಿ ಅಣ್ಣ?
ಇದು ಬಾಯಾಗ ಎರಡಲ್ಲಿ ಐತ್ರಿ.
ಎರಡಿಲ್ಲ ರೀ.
ಹ್ಞೂ.
ಎಷ್ಟು ದಿನ ಹೋಕೈತ್ರಿ ಇನ್ನು?
ಇನ್ನೂ ಇದ್ರಿ 10-12 ದಿನ ಹೋಕ್ಕತ್ರಿ.
10-12 ದಿನ ರೀ.
ಹಾಂ ರೀ.
ಹಾಲು ರೀ ಅಣ್ಣ?
ಹಾಲು ರೀ ಒಂದು ಎರಡು ಏಳು ಕೂಡಿ 10 ಬರ್ತೈತೆ ರೀ.
10 ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಕಿಮ್ಮತ್ತು ಇದಕ್ಕೆ ರೀ 72 ರೀ.
72,000 ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರಿ 60ರ ಮ್ಯಾಲೆ ಬಂದ್ರೆ ಕೊಡೋದು.
60ರ ಮುಂದೆ ಬಂದ್ರೆ ಕೊಡ್ತೀರಿ. ಹ್ಞೂ. ಮತ್ತು ನೀವು ಎಲ್ಲಿಯೂ ತರ್ತೀರಣ್ಣ?
ನಾವು ರೀ ಹಿಂಗೆ ಹಳ್ಳಿ ಹೋಗ್ತಾವ್ರಿ, ಯರಗಟ್ಟಿ ಆ ಕಡೆ ಈ ಕಡೆ ಹಳ್ಳಿ ಆಗೋದು ಅಡ್ಡಾಡಿ ತರ್ತಾವ್ರಿ.
ಹಾಂ ರೀ. ರೈತರ ಕಡೆ ತೊಗೋತೀರಿ?
ಹಾಂ, ರೈತರ ಕಡೆನ ತೊಗೊಂಬರ್ತೇವೆ.
ನೀವೆಲ್ಲಿ ಮತ್ತು ಸಾಂಗೋಲ ಹಂಗೆ ಹಿಂಗೆ ಏನು ಹೋಗುದಿಲ್ಲ ಅಣ್ಣ?
ಏ ಸಾಂಗೋಲ ಅದು ಏನು ಹೋಗಂಗಿಲ್ಲ ರೀ, ನಾವು ಲೋಕಲ್ನ ಅಡ್ಡಾಡಿ ತೊಗೋತೀವಿ.
ಒಟ್ಟ ಹೋಗುದಿಲ್ಲ ರೀ. ಲೋಕಲ್ ಅನ್ನ ರೀ. ರೈತರ ಕಡೆನ ತೊಗೋತೀರಿ. ಮತ್ತು ರೈತರ ಕಡೆ ಇದ್ರೆ ನಿಮಗೂ ಖಾತ್ರಿ ಇರ್ತಾವ್ರಿ?
ಹಾಂ ರೀ. ಈಗ ದನ ಅದು ಇಲ್ಲಿ ಕಡಿಮೆ ಆದವು ಅಂದ್ರೆ ಸಾಂಗೋಲಕ್ಕೆ ಹೋಕ್ಕವ್ರಿ ನಾವು.
ಹೋಗ್ತೀರಿ. ಇಲ್ಲಿ ಸಿಗದ್ರಕ್ಕೆ ಅಷ್ಟೇ ರೀ.
ಹಾಂ, ಹೊಕ್ಕವ್ರಿ.
ಬರೋಬ್ಬರಿ. ಇದು ಎಷ್ಟನೇ ಸೂಲ್ ಐತ್ರಿ ಅಣ್ಣ?
ಇದು ಚೊಚ್ಚಲ್ರಿ ಇದು.
ಮಿಕ್ಸ್ ರೀ ಅಣ್ಣ ಇದು?
ಹಾಂ, ಮಿಕ್ಸ್ ರೀ ಇದು.
ಹಾಂ ಹಾಂ. ಎಷ್ಟು ದಿನ ಹೋಗುತ್ತೆ ರೀ ಅಣ್ಣ?
ಇದು ಇನ್ನೊಂದು 10-12 ದಿನ ಹಾಕೋದ್ರಿ.
10-12 ದಿನ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಇದು ಕಿಮ್ಮತ್ತು ರೀ 65 ಹೇಳಿದವ್ರಿ.
65,000.
ಹಾಂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರಿ ಇದನ್ನು 50ರ ಮ್ಯಾಲೆ ಬಂದು ಕೊಡ್ತೇವ್ರಿ.
50ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಲು ಎಷ್ಟೈತೆ ಅಂದ್ರೆ ಅಣ್ಣ ಅದು?
ಇದು ಹಾಲು ಎರಡು ಕೂಡ 10 ಐತ್ರಿ ಇದು ರೀ.
10 ಲೀಟ್ರ್ ರೀ.
ಹಾಂ ರೀ.
ಸ್ವಲ್ಪ ಏನು ಹೆಚ್ಚ ಕಡಿಮೆ ಆದರೂ 1 ಲೀಟ್ರ್ 2 ಲೀಟ್ರ್ ಅಷ್ಟೇನ?
ಹಾಂ, ಹೆಚ್ಚ ಕಡಿಮೆ ವ್ಯಾಪಾರದಾಗೂ ಹೆಚ್ಚ ಕಡಿಮೆ ಹೊಂದಿಸಿ ಕೊಡ್ತೇವ್ರಿ ಬಂದ್ರೆ ರೈತರದು ರೀ.
ಹಾಂ ಹಾಂ. ಈಗ ನೀವು 50 ಹೇಳ್ತೀರಿ ಅಂದ್ರೆ 50 ಇಲ್ಲ,
ಹಾಂ, ಒಟ್ಟು ಹೆಚ್ಚ ಕಡಿಮೆ ಹೊಂದಿಸಿ ಕೊಡ್ತೇವ್ರಿ.
ಯೋಗ್ಯ ರೇಟ್ದೊಳಗೆ ಕೊಡ್ತೀರಿ ಒಟ್ಟು.
ಹಾಂ, ಇವಾಗ ಕಿಮ್ಮತ್ತು ಮಾಡಿ ಕೊಡ್ತೇವ್ರಿ.
ಬರೋಬ್ಬರ.
ಹಾಂ
ಅಂದ್ರೆ ಈಗ ನೀವು ಏನು ನಮಗೆ ಹೇಳತ್ತಿರಲ್ಲ, ಇದೇ ರೇಟ್ ಫಿಕ್ಸ್ ಅಲ್ಲ.
ಹಾಂ ರೀ. ಅಲ್ರಿ, ಒಟ್ಟು ರೈತರು ಬಂದ್ರಿ ಹೆಚ್ಚ ಕಡಿಮೆ ಮಾಡಿ ಕೊಡ್ತೇವ್ರಿ ಹೊಂದಿಸಿ.
ಹಾಂ ರೀ. ಯಾರ ನಿಮಗೆ ಫೋನ್ ಮಾಡಿರೋ ಸಹಿತ ಅವ್ರಿಗೆ ಇದು ಮಾಡ್ತೀರ?
ಹಾಂ ಹಾಂ, ಅವ್ರಿಗೆ ಹೇಳ್ತವ್ರಲ್ಲ.
ಬರೋಬ್ಬರ. ಇದ್ರೇನ HF ಐತಣ್ಣ ಇದು?
ಇವ್ರು ಅಲ್ದಾರ ಅಲ್ದಾರ ತಡ್ರಿ.
ಚಾ ಕುಡಿಯಕ್ಕೆ ಹೋಗ್ಯಾರ?
ಹಾಂ ರೀ.
ಹಾಂ, thanks ಅಣ್ಣ.
ಹಾಂ ರೀ.
ಆಮೇಲೆ ನಿಮ್ಮ ಕಡೆ ಕಾಯಂ ಇರ್ತಾವಲ್ಲ ರೀ ಅಣ್ಣ ಆ ಕಡೆ?
ಹಾಂ, ಕಾಯಂ ಇರ್ತಾವ್ರಿ.
ಯಾರ ಫೋನ್ ಹಚ್ಚಿರ ನೀವು ಅವ್ರಿಗೆ ಕೊಡ್ತೀರಿ ಖಾತ್ರಿ ಮೇಲೆ.
ಹಾಂ ಹಾಂ ರೀ. ಹಾಂ ರೀ, ಕಾಯಂ ಇರ್ತಾವ್ರಿ.
ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
9591 ರೀ 223015 ರೀ.
ಹಾಂ ರೀ. ಹಾಂ ರೀ.
ಹಾಂ ಹಾಂ.
ಓಕೆ, thank you ಅಣ್ಣ.